ಬಂದ್ಬಿಟ್ಟು ಏಳುವರೆ ಆಗಿದೆ. ಜನ ನೋಡಿ ಜಾತ್ರೆ ತರ ಬಂದಿದ್ದಾರೆ. ಪಟ
Raj Raj Doctor Raj, Doctor Raj is evergreen hero, is evergreen hero. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಹುಟ್ಟಿದ ರಾಜ್ಕುಮಾರ್ ಅವರ ವಂಶ ಇನ್ನು ಮುಂದುವರಿತಾನೇ ಇದೆ. ಇದೇ ರಾಜ್ಕುಮಾರ್ ಶಕ್ತಿ ಯುಕ್ತಿ. ರಾಜ್ಕುಮಾರ್ ರಾಜ, ಇವನು ಯುವರಾಜ. ರಾಜ್ ರಾಜ್.
ಟೈಮ್ ಬಂದ್ಬಿಟ್ಟು ಏಳುವರೆ ಆಗಿದೆ. ಸೊ ಜನ ನೋಡಿ yuva movi ನೋಡಕ್ಕೆ ಅದೆಷ್ಟು ಜನ ಮುಕ್ಕಿಕೊಂಡು ಬಂದಿದ್ದಾರೆ. ಟೈಮು ಮಾರ್ನಿಂಗ್ ಅಲ್ಲ, ಇದು ನೈಟ್ ಏಳು. ಸೊ ಜನ ನೋಡಿ ಏಳುವರೆ ಆಗಿದೆ. yuva movi ನೋಡಕ್ಕೆ ಅದೆಷ್ಟೊಂದು ಎಕ್ಸೈಟ್ಮೆಂಟ್ ಇದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. yuva ಮೂವಿಗೆ ಜನ ಜಾತ್ರೆ ತರ ಬರ್ತಾ ಇದ್ದಾರೆ. ಆ ಎಕ್ಸೈಟ್ಮೆಂಟ್ ನೋಡಿ, ಆ ಒಂದು ಇದು ನೋಡಿ. ಸೊ ನೋಡಿ ಅವರ ಒಂದು ಖುಷಿ ನೋಡಿ, appu ಸರ್ನ ಮತ್ತೆ ನಾವು ಪಡ್ಕೊಂಡಿದೀವಿ ಅನ್ನೋ ಒಂದು ಖುಷಿ ಇದೆ ಅಲ್ಲ, ಎಲ್ಲ ಹೊಡಿತಾ ಇದ್ರು. ಸೊ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ yuva movi ನೋಡಕ್ಕೆ. ನೋಡಿ ಎಶ್- ಅದೇ ಎಷ್ಟೊಂದು ಜನಸಾಗರ ವೀರೇಶ್ ಥಿಯೇಟರ್ ಅಲ್ಲಿ ಇದು ಸಂಭ್ರಮ ಮೇಲೆ ಸಂಭ್ರಮ. ಜನ ನಿಜವಾಗ್ಲೂ ಖುಷಿ ಇದೆ ಅಲ್ಲ. ಇಷ್ಟು ದಿನ ಅಭಿಮಾನಿಗಳಿಗೆ ಹೊಟ್ಟೆ ಹಸಿವಿತ್ತು, ಇವಾಗ ಏನಪ್ಪಾ ಅಂದ್ರೆ ಹೊಟ್ಟೆ ಹಸಿವನ್ನ ನೀಗಿಸ್ಕೊಳಕ್ ಈಗ ಬಂದಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. appu ಸರ್ನ ನಾವು ಕಳ್ಕೊಂಡಿಲ್ಲ, ಯುವರಾಜ್ ಮೂಲಕ ನಾವು ಪಡ್ಕೊಂಡಿದೀವಿ. ಸೊ ಏನಪ್ಪಾ ಅಂದ್ರೆ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಅದೆಷ್ಟೊಂದು ಕ್ರೌಡು, ಅದೆಷ್ಟೊಂದು ಇದು ಅಂತ.
ಇವನ ಅಪ್ಪುಗೆ ಜೈ ಅಂತ ನೋಡಮ್ಮ.
ಓಕೆ, ಒಂದ್ ಸೆಕೆಂಡ್.
ಹಾ, ಹೇಳು.
ಏನ್ ಹೇಳಪ್ಪ?
ಅಪ್ಪುಗೆ ಜೈ.
ಇನ್ನೊಂದ್ಸಲ.
ಜೈ appu.
ಜೈ appu.
ಜೈ yuva ಬಾಸ್.
ಜೈ ಬಾಬಾ.
ಆ ಸೂಪರ್.
ಜೈ yuva ಬಾಸ್. ಏನ್ ನಿನ್ನ ಹೆಸರು ಹೇಳು? ಲವೀಶ್.
ಯವಿ.
ಲವೀಶ್.
ಜೈ yuva ಬಾಸ್ ಅಂತ ಹೇಳಿ.
ಜೈ yuva ಬಾಸ್.
ದೇವ.
ಆ.